10ನೇ ತರಗತಿ ಸಮಾಜ ವಿಜ್ಞಾನ, ಐದಾರು ಪ್ರಶ್ನೆಗಳಿಗೆ ಒಂದೇ ಉತ್ತರ. ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು ಯಾವುವು? ಬ್ಯಾಂಕ್ ವಿಭಿನ್ನ ಕಾರ್ಯಗಳನ್ನು ನಿರ್ವಹಿಸುತ್ತದೆ, ಸಮರ್ಥಿಸಿರಿ. ಬ್ಯಾಂಕ್ ಸಲ್ಲಿಸುವ ಸೇವೆಗಳು ಯಾವುವು? ಬ್ಯಾಂಕ್ ವಿಭಿನ್ನ ಸೇವೆಗಳನ್ನು ನೀಡುತ್ತದೆ, ಸಮರ್ಥಿಸಿರಿ. ಬ್ಯಾಂಕ್ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳು ಯಾವುವು? ಬ್ಯಾಂಕಿನ ಗುಣಲಕ್ಷಣಗಳು ಯಾವುವು? ಈ ಆರು ಪ್ರಶ್ನೆಗಳಿಗೆ ಒಂದೇ ಉತ್ತರ. ಠೇವಣಿಗಳ ಸಂಗ್ರಹಣೆ, ಸಾಲ ಕೊಡುವುದು, ಸಾಲಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೊಡುವುದು, ಭದ್ರತಾ ಕಪಾಟುಗಳನ್ನು ಬಾಡಿಗೆಗೆ ಕೊಡುವುದು, ಹಣದ ಭದ್ರತೆ ಕಾಪಾಡುತ್ತದೆ, ಹಣದ ವಹಿವಾಟು ಮಾಡುವುದು, ಕ್ರೆಡಿಟ್ ಕಾರ್ಡು ಮತ್ತು ಜಮಾ ಕಾರ್ಡುಗಳನ್ನು ಕೊಡುವುದು. ಬ್ಯಾಂಕ್ ಒಂದು ಸಂಸ್ಥೆ ಅಥವಾ ಕಂಪನಿ. ಮತ್ತೊಂದು ಪ್ರಶ್ನೆ, ಆವರ್ತ ಮಾರುತಗಳು, ಭೂಕಂಪ, ಭೂಕುಸಿತ ಅಥವಾ ಕಡಲ ಕೊರೆತ ಅಥವಾ ಪ್ರವಾಹದ ಪರಿಣಾಮಗಳು ಯಾವುವು? ಪ್ರವಾಹ ಅಥವಾ ಭೂಕಂಪ ಅಥವಾ ಭೂಕುಸಿತ ಅಥವಾ ಕಡಲ ಕೊರೆತ ಅಥವಾ ಆವರ್ತ ಮಾರುತಗಳಿಂದ ಮಾನವನ ಬದುಕು ಅಸ್ತವ್ಯಸ್ತಗೊಳ್ಳುವುದು. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಪ್ರವಾಹ ಅಥವಾ ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಆವರ್ತ ಮಾರುತಗಳಿಂದ ಮಾನವನ ಬದುಕು ಅಸ್ತವ್ಯಸ್ತಗೊಳ್ಳುವುದು ಹೇಗೆ? ಪ್ರವಾಹ, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಆವರ್ತ ಮಾರುತಗಳು ಒಂದು ನೈಸರ್ಗಿಕ ವಿಪತ್ತು ಹೇಗೆ? ಭಯೋತ್ಪಾದತೆಯ ಪರಿಣಾಮಗಳನ್ನು ತಿಳಿಸಿ. ಭಯೋತ್ಪಾದನೆಯು ದೇಶದ ಅಭಿವೃದ್ಧಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಹೇಗೆ? ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಉತ್ತರ: ಜೀವಹಾನಿ, ಆಸ್ತಿನಾಶ, ಕಟ್ಟಡಗಳಿಗೆ ಧಕ್ಕೆ, ಸಾರಿಗೆ ಮತ್ತು ಸಂಪರ್ಕ ಅಸ್ತವ್ಯಸ್ತ, ಬೆಳೆನಾಶ, ಮಣ್ಣಿನ ಸವೆತ, ವಿದ್ಯುತ್ ಸರಬರಾಜಿಗೆ ಅಡಚಣೆ, ಸಸ್ಯವರ್ಗ ಪ್ರಾಣಿ ವರ್ಗಗಳಿಗೆ ಹಾನಿ, ಮೂಲಭೂತ ಸೌಲಭ್ಯಗಳ ವ್ಯತ್ಯಯ. 1. ಆವರ್ತ ಮಾರುತಗಳು, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಪ್ರವಾಹಗಳು ಉಂಟಾದಾಗ ಕೈಗೊಳ್ಳಬಹುದಾದ ಪರಿಹಾರ ಕ್ರಮಗಳು ಯಾವುವು? ನೈಸರ್ಗಿಕ ವಿಪತ್ತುಗಳುಂಟಾದಾಗ ಕೈಗೊಳ್ಳಬೇಕಾದ ಪರಿಹಾರ ಕ್ರಮಗಳೇನು? ಆವರ್ತ ಮಾರುತಗಳು, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಪ್ರವಾಹಗಳ ಪರಿಣಾಮಗಳನ್ನು ಮಿತಗೊಳಿಸಲು ಕೈಗೊಳ್ಳಬೇಕಾದ ಪರಿಹಾರ ಕ್ರಮಗಳನ್ನು ತಿಳಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದೇ ಉತ್ತರ. ತುರ್ತು ರಕ್ಷಣಾ ಕಾರ್ಯ, ಆಹಾರ ಪೂರೈಕೆ, ಪುನರ್ವಸತಿ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಸಾಂಕ್ರಾಮಿಕ ರೋಗಗಳ ನಿಯಂತ್ರಣ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ.
ಮುಂದಿನ ಪ್ರಶ್ನೆ, ಪ್ರವಾಹ, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಆವರ್ತ ಮಾರುತಗಳಿಗೆ ಕಾರಣಗಳನ್ನು ತಿಳಿಸಿ. ಪ್ರವಾಹ, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಆವರ್ತ ಮಾರುತಗಳಿಗೆ ಮಾನವನ ಕೃತ್ಯಗಳು ಕಾರಣ ಸಮರ್ಥಿಸಿ. ಆವರ್ತ ಮಾರುತಗಳಿಗೆ ಮಾನವನ ಕೃತ್ಯಗಳು ಕಾರಣ ಹೇಗೆ? ಅರಣ್ಯನಾಶ, ನಗರೀಕರಣ, ಗಣಿಗಾರಿಕೆ, ರೈಲು ಮತ್ತು ರಸ್ತೆಗಳ ನಿರ್ಮಾಣ, ಅಣೆಕಟ್ಟುಗಳ ನಿರ್ಮಾಣ, ಜಲವಿದ್ಯುತ್ ಯೋಜನೆಗಳ ನಿರ್ಮಾಣ. ಪ್ರವಾಹ, ಭೂಕಂಪ, ಭೂಕುಸಿತ, ಕಡಲ ಕೊರೆತ, ಆವರ್ತ ಮಾರುತಗಳ ನಿಯಂತ್ರಣ ಅಥವಾ ಕ್ರಮಗಳು ಯಾವುವು? ಪ್ರವಾಹ, ಭೂಕಂಪ, ಭೂಕುಸಿತ, ಆವರ್ತ ಮಾರುತಗಳ ನಿಯಂತ್ರಣಕ್ಕೆ ಕೈಗೊಳ್ಳಬಹುದಾದ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಅರಣ್ಯಗಳನ್ನು ಬೆಳೆಸುವುದು, ಪರಿಸರ ಸಂರಕ್ಷಣೆ, ಗಣಿಗಾರಿಕೆ ನಿಷೇಧ, ನಗರೀಕರಣದ ನಿಯಂತ್ರಣ, ವೈಜ್ಞಾನಿಕ ಬೇಸಾಯ ಮತ್ತು ಕೃಷಿ ಪದ್ಧತಿ, ಮಾಧ್ಯಮಗಳಲ್ಲಿ ಪ್ರಚಾರ. ಮುಂದಿನ ಪ್ರಶ್ನೆ, ಕೃಷಿ, ಕೈಗಾರಿಕೆ, ಸಾರಿಗೆಗಳು ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಮಹತ್ವ ಪಾತ್ರ ವಹಿಸುತ್ತವೆ, ಸಮರ್ಥಿಸಿ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೃಷಿ, ಕೈಗಾರಿಕೆ, ಸಾರಿಗೆಗಳು ಹೇಗೆ ಸಹಾಯಕವಾಗಿವೆ? ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು? ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ ಮಹತ್ವದ್ದಾಗಿದೆ. ಈ ಹೇಳಿಕೆಯನ್ನು ವಿಮರ್ಶಿಸಿ ಅಥವಾ ಸಮರ್ಥಿಸಿ. ಉದ್ಯಮಗಾರಿಕೆ, ಗ್ರಾಮೀಣಾಭಿವೃದ್ಧಿ, ಸಾರ್ವಜನಿಕ ಹಣಕಾಸಿನ ಅಥವಾ ಖನಿಜ ಸಂಪನ್ಮೂಲಗಳು ಅಥವಾ ಶಕ್ತಿ ಸಂಪನ್ಮೂಲಗಳ ಪ್ರಾಮುಖ್ಯತೆ ಅಥವಾ ಮಹತ್ವ, ಅನುಕೂಲಗಳನ್ನು ತಿಳಿಸಿ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಶಕ್ತಿ ಸಂಪನ್ಮೂಲಗಳು ಅತ್ಯಗತ್ಯ ಹೇಗೆ? ಉತ್ತರ: ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾದಾಯ ಹೆಚ್ಚಳ, ವಿದೇಶಿ ವಿನಿಮಯ ಗಳಿಕೆ, ಉದ್ಯೋಗಾವಕಾಶಗಳ ಹೆಚ್ಚಳ, GDP ಹೆಚ್ಚಳ, ಜನರ ಜೀವನ ಮಟ್ಟದಲ್ಲಿ ಸುಧಾರಣೆ, ವಿದೇಶಿ ವ್ಯಾಪಾರ ವೃದ್ಧಿ, ಆರ್ಥಿಕ ವಲಯಗಳ ಅಭಿವೃದ್ಧಿ, ಮಾರುಕಟ್ಟೆಗಳ ಅಭಿವೃದ್ಧಿ, ದೇಶದ ರಾಜಕೀಯ ಮತ್ತು ಸಾಮಾಜಿಕ ಪರಿಸ್ಥಿತಿ ಮೇಲೆ ಪ್ರಭಾವ. ಮುಂದಿನ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ಯಾವುವು? ಕೈಗಾರಿಕೆಗಳ ಅಭಿವೃದ್ಧಿಯನ್ನು ನಿರ್ಧರಿಸುವ ಅಂಶಗಳು ಯಾವುವು? ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಯ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ಯಾವುವು? ಅಥವಾ ಸಕ್ಕರೆ ಕೈಗಾರಿಕೆಯ ಸ್ಥಾನೀಕರಣ ನಿರ್ಧರಿಸುವ ಪ್ರಮುಖ ಅಂಶಗಳು ಯಾವುವು? ಕಾಗದ ಕೈಗಾರಿಕೆಯ ಸ್ಥಾಪನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಭಾರತದಲ್ಲಿ ಕೈಗಾರಿಕೆಗಳು ಕೆಲವು ಪ್ರದೇಶಗಳಲ್ಲಿ ಮಾತ್ರ ಸೀಮಿತಗೊಂಡಿವೆ ಏಕೆ? ಉತ್ತರ: ಕಚ್ಚಾ ವಸ್ತುಗಳ ಸರಬರಾಜು, ಶಕ್ತಿ ಸಂಪನ್ಮೂಲಗಳ ಪೂರೈಕೆ, ಸಾರಿಗೆ ಮತ್ತು ಸಂಪರ್ಕದ ವ್ಯವಸ್ಥೆ, ಮಾರುಕಟ್ಟೆ ಸೌಲಭ್ಯ, ಬಂಡವಾಳ, ಕಾರ್ಮಿಕರ ಲಭ್ಯತೆ, ನೀರಿನ ಲಭ್ಯತೆ, ಸೂಕ್ತ ವಾಯುಗುಣ, ಸರ್ಕಾರದ ನೀತಿ ನಿಯಮಗಳು.